Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಇರುವಂತಹ ಡೌಟ್ಸು ಮತ್ತು ಕೆಲವೊಂದು ಮಿತ್ಸು, ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ ಒಂದು ಕೆಲ ಮೂಢನಂಬಿಕೆಗಳು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಲೇಟ್ ಮಾಡಲ್ಲ, ಹಾಗೆಯೇ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಫಸ್ಟ್ ಟ್ರೈಮಿಸ್ಟ್ರಿಂದ ಏನೇನೆಲ್ಲ ಸುಳ್ಳುಗಳು ನಮ್ಮ ಕಿವಿಗೆ ಬೀಳುತ್ತೆ, ಯಾವುದನ್ನು ನಂಬಬೇಕು ಯಾವುದನ್ನು ನಂಬಾರ್ದು ಅನ್ನೋದನ್ನ ಫಸ್ಟಾಗಿ ತಿಳ್ಕೊಳ್ಳೋಣ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಇದು ಗೊತ್ತಿರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಏನಪ್ಪ ಆ ಥರ ಒಂದು ಡೌಟ್ಸು, ಫಸ್ಟ್ ಟ್ರೈಮಿಸ್ಟ್ರಿಂದ ಹಿಡಿದು ಎಂಡ್ ನೈನ್ತ್ ಟ್ರೈಮಿಸ್ಟ್ವರೆಗೂ ಏನೇನೆಲ್ಲ ಸುಳ್ಳುಗಳನ್ನು ಹೇಳ್ತಾರೆ. ಸೊ ಕೆಲವೊಂದು ನಂಬೇಕಾ ನಂಬಾರ್ದಾ, ಕೆಲವೊಂದು ಮಿತ್ಸು ಅದೆಲ್ಲ ತಿಳ್ಕೊಳ್ಳೋಣ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಮೇಯ್ನಾಗಿ ಹೇಳುವಂಥ ಸುಳ್ಳುಗಳೇನು ಅಂತಂದರೆ, ಮೊಸರನ್ನ ತಿನ್ನಬೇಡ, ನಿನ್ನ ಮಗು ಮೇಲೆಲ್ಲನೂ ಕಸ ಥರ ಇರುತ್ತೆ, ವೈಟ್ ವೈಟಾಗಿ ಪ್ಯಾಚಸ್ ಇರುತ್ತೆ, ಸೊ ತಿನ್ನಬೇಡ ಅಂತ ಹೇಳ್ತಾರೆ. ಸೊ ಇದು ತಪ್ಪು, ಆ ಥರ ಎಲ್ಲ ಏನೂ ಇಲ್ಲ. ನೀವು ಮೊಸರನ್ನ ಡೈಲಿ ತೊಗೊಳ್ಳಿ, ಒಂದೊಂದು ಕಪ್ಪಷ್ಟು ಚಿಕ್ಕ ಚಿಕ್ಕದಾಗಿ ತೊಗೊಳ್ಳಿ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಅದೊಂದು ಸ್ವಲ್ಪ ಹೀಟ್ ಅನ್ಸಿದ್ರೆ ಚಿಕ್ಕ ಚಿಕ್ಕದಾಗಿ ತೊಗೊಳ್ಳಿ. ಸೊ ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟನ್ನು ಇಂಪ್ರೂವ್ ಮಾಡುತ್ತೆ, ನಿಮ್ಮ ಗಟ್ ಪವರನ್ನು ಇಂಪ್ರೂವ್ ಆಗುತ್ತೆ. ಅದು ಬಿಟ್ಟು ನಿಮಗೆ ನಿಮ್ಮ ಮಗುಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ಮಗು ಮೇಲಿರುವಂತಹ ಬಿಳಿ ಪದರ ಏನು ಅಂತಂದರೆ ವರ್ನೆಕ್ಸ್ ಅಂತ. ಇದು ಆಮ್ನಿಯೋಟಿಕ್ ಫ್ಲೂಯಿಡಲ್ಲಿ ಯಾವುದೇ ರೀತಿ ಸ್ಕಿನ್ ತೊಂದರೆ ಆಗಬಾರ್ದು, ಮಗು ಹುಟ್ಟಿದ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನನ್ನು ತಡೆಯೋದಕ್ಕೋಸ್ಕರ ಆ ಒಂದು ಪದರ ಇರುತ್ತೆ. ಸೊ ಇದು ಮೊಸರಿಂದ ಆಗುವಂಥದ್ದಲ್ಲ. ನೆಕ್ಸ್ಟು, ನೀನು ತಿನ್ನುವಂತಹ ಮೂರು ತುತ್ತು ನಿನ್ನ ಮಗುಗೆ ಹೋಗೋದು, ಚಿಕ್ಕ ಚಿಕ್ಕದಾಗಿ ತಿನ್ನು ಅಂತ ಹೇಳ್ಕೊಡೋದು, ಇದೂ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ತಿನ್ನುವಂಥ ಊಟ ಮಗುಗೆ ಡೈರೆಕ್ಟಾಗಿ ಹೋಗಿ ಸೇರಲ್ಲ, ಬಾಯಿ ಮುಖಾಂತರನೂ ಸೇರಲ್ಲ. ಸೊ ನಾವು ತಿನ್ನುವಂಥ ಊಟ ಚೆನ್ನಾಗಿ ಅಬ್ಸರ್ವ್ ಆಗಿ ಪ್ಲಾಸೆಂಟಾ ಮುಖಾಂತರ ಹೋಗಿ ಸೇರೋದು. ಸೊ ಇದರಿಂದ ಯಾವುದೇ ರೀತಿ ಪ್ಯಾನಿಕ್ ಆಗಬೇಡಿ. ತಿನ್ನುವಂಥ ಮೊದಲನೇ ಮೂರು ತುತ್ತು ನಿಮ್ಮ ಮಗುಗೆ ಏನು ಹೋಗಿ ಫಸ್ಟಾಗಿ ಮಗು ಬಾಯಿಗೇನು ಹೋಗಲ್ಲ. ಇದು ಕೂಡ ಒಂದು ದೊಡ್ಡ ಮಿತ್ತು. ಇದನ್ನು ಏನಕ್ಕೆ ಹೇಳ್ತಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಸೊ ಇದು ಕೂಡ ಸುಳ್ಳು ಅಂತಾನೆ ಅಂದ್ಕೊಳ್ಳಿ. ನೆಕ್ಸ್ಟ್ ಹಾಗೇನೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ, ಫಿಫ್ತ್ ಮಂತ್ ಆಗ್ತಿದ್ದಂಗೆ ಹೊಟ್ಟೆ ಮುಂದಕ್ಕೆ ಬರೋದಕ್ಕೆ ಶುರು ಆಗುತ್ತೆ. ಹೊಟ್ಟೆ ಸೌರು ಬೇಡ, ಮಗು ಸಣ್ಣ ಆಗುತ್ತೆ. ಸೊ ಇದು ಕೂಡ ಒಂದು ಮಿತ್ತು. ಆ ಥರ ಎಲ್ಲ ಏನೂ ಇಲ್ಲ. ಹೊಟ್ಟೆ ಮೇಲೆ ನೀವು ಕೈ ಇಟ್ಟರೆ ಹೊಟ್ಟೆ ಒಳಗಡೆ ಬೆಳೀತಾರೋ ಮಗು ಹೇಗೆ ಸಣ್ಣ ಆಗುತ್ತೆ? ಸೊ ಇದು ಕೂಡ ಸುಳ್ಳು. ನೀವು ಖುಷಿಗೋಸ್ಕರ ನಿಮ್ಮ ಹೊಟ್ಟೆಯನ್ನು ಮುಟ್ಟಿ ಸ್ಪರ್ಶಿಸಿ ಮಗು ಹತ್ರ ಮಾತಾಡ್ಬೋದು. ಮಗುಗೆ ಸ್ಪರ್ಶ ಮತ್ತು ಮಾತು ಎರಡೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಮಗು ಜೊತೆ ಚೆನ್ನಾಗೇ ಮಾತಾಡಿ, ಇದರಿಂದ ನಿಮ್ಮ ಮಗು ಏನು ಸಣ್ಣ ಆಗ್ಬಿಡಲ್ಲ, ಓಕೆನಾ? ಇದು ಕೂಡ ಒಂದು ಮಿತ್ತೇನೆ. ಸೊ ಇದು ಏನಕ್ಕೆ ಹೇಳಲ್ಪಡ್ತು ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಇದು ನನಗೂ ಕೂಡ ಹೇಳಿದ್ದಾರೆ, ಬಟ್ ಏನಿಲ್ಲ, ಅದು ಬಂದು ನೆಗ್ಲೆಕ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತಂದರೆ, ಹಾಗೆ ಬಂದು ಊಟದ ವಿಷಯದಲ್ಲಿ ಮೊಟ್ಟೆ ತಿನ್ನಬೇಡ, ಮಗುಗೆ ಕೂದಲಿರಲ್ಲ ಅಂತ. ಸೊ ಇದು ಕೂಡ ಸುಳ್ಳೇನೆ. ನಾನು ಅದೇ ಥರ ಅಂದ್ಕೊಂಡ್ಬಿಟ್ಟಿದ್ದೆ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಮೊಟ್ಟೆ ತಿಂದೀರನೇ ಬಂದೆ, ಆದರೆ ನನ್ನ ಮಗು ಕೂದಲೇ ಇರಲಿಲ್ಲ. ಸೊ ಎರಡನೇ ಪ್ರೆಗ್ನೆನ್ಸಿಯಲ್ಲಿ ಚೆನ್ನಾಗೇ ಮೊಟ್ಟೆ ತಿಂದಿದ್ದೆ, ಕೂದಲು ಚೆನ್ನಾಗೇ ಇತ್ತು. ಸೊ ಇದು ಬಂದು ಮೊಟ್ಟೆಗೂ ನಿಮ್ಮ ಒಂದು ಪ್ರೆಗ್ನೆನ್ಸಿ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಮಗು ಕೂದಲು ಬೆಳೆಯೋದಕ್ಕೂ ಸಂಬಂಧ ಇಲ್ಲ. ಸೊ ಇದನ್ನು ಬಂದು ಏನೂ ನಂಬಕ್ಕೆ ಹೋಗಬೇಡಿ, ಓಕೆನಾ? ಮೊಟ್ಟೆ ತಗೊಳ್ಳಿ, ಇದು ನಿಮ್ಮ ಮಗುಗೆ ಕಂಪ್ಲೀಟ್ ಫುಡ್ಡಾಗಿ ಸಿಗುತ್ತೆ. ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುವಂಥ ಫುಡ್ಡನ್ನು ಯಾಕೆ ಮಿಸ್ ಮಾಡ್ಕೋತೀರಾ? ಆ್ಯಂಡ್ ನೆಕ್ಸ್ಟು ಮಿತ್ತು ಏನಪ್ಪ ಅಂತಂದರೆ, ಒಂದು ಸತಿ ಮಗುಗೆ ಕರಳು ಸುತ್ತಿದೆ ಅಂದರೆ ಎರಡನೇ ಮಗುಗೂ ಕರಳು ಸುತ್ತುತ್ತೆ ಅನ್ನುವಂತಹ ಮಿತ್ತು. ಸೊ ಇದು ಒಂದು ದೊಡ್ಡ ಮೂಢನಂಬಿಕೆ, ಇದನ್ನು ನಂಬೇಡಿ ನೀವು. ಇದೇನಾಗುತ್ತೆ ಅಂತಂದರೆ ಅದು ಸುಮಾರು ಮಲ್ಟಿಪಲ್ ರೀಸನ್ಸ್ ಇದೆ. ನಿಮ್ಮ ಒಂದು ಪ್ಲಾಸೆಂಟದಲ್ಲಿರುವಂತಹ ಕರುಳಿನ ಉದ್ದ ಜಾಸ್ತಿ ಇದ್ದಾಗ, ಆಮ್ನಿಯಾಟಿಕ್ ಫ್ಲೂಯಿಡ್ ಜಾಸ್ತಿ ಇದ್ದಾಗ, ಮಗು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಗ ಅದು ಮಗುನೇ ಹಿಡ್ಕೊಂಬಿಡುತ್ತೆ. ಸೊ ಕರಳು ಸುತ್ಕೊಳ್ಳುತ್ತೆ. ಅದು ಬಂದು ಯಾವುದೇ ಕಾರಣಕ್ಕೂ ಫಸ್ಟ್ ಮಗುಗಾಗಿದ್ದರೆ ಸೆಕೆಂಡ್ ಮಗುಗಾಗಬೇಕು ಅಂತ ಏನಿಲ್ಲ, ಆ ಥರ ಆಗೋದು ಇಲ್ಲ. ಮತ್ತು ಇನ್ನೊಂದು, ಮಗುಗೆ ಕರಳು ಸುತ್ತಿದ್ರೆ ಸೋದರ ಮಾವನಿಗೆ ತೊಂದರೆ, ಇನ್ನೊಂದು ಯಾರಿಗೋ ತೊಂದರೆ ಅನ್ನೋ ಥರ ಮಿತ್ತಿರುತ್ತೆ. ಸೊ ಇದೆಲ್ಲನೂ ನಂಬಕ್ಕೆ ಹೋಗಬೇಡಿ, ಇದು ಫುಲ್ಲಾಗೆ ಸುಳ್ಳು. ಆ ಥರ ಎಲ್ಲನೂ ಯಾರಿಗೂ ಏನೂ ಆಗಲ್ಲ, ನೆಮ್ಮದಿಯಾಗಿರಿ. ಕರಳು ಸುತ್ತಿದೆ ಅಂದಿದ ತಕ್ಷಣ ಸ್ಕ್ಯಾನಿಂಗಲ್ಲಿ ನೋಡಿಬಿಟ್ಟು ಅಯ್ಯೋ ಯಾರಿಗೋ ಏನೋ ಕಾದಿದೆ ಅನ್ನೋ ಥರ ನಮ್ಮ ಮೇಲೆ ರೀಸನ್ಸನ್ನು ಹೊರಿಸ್ತಾರೆ. ಅದೇ ಟೈಮ್ಗೆ ಯಾರಿಗೋ ಏನೋ ಆಯಿತು ಅಂದರೆ ಅದು ನಮ್ಮ ಮಗು, ನಮ್ಮ ಮೇಲೇನೂ ನಮ್ಮ ಮಗು ಮೇಲೆ ಹಾಕ್ತಾರೆ. ಇದೆಲ್ಲ ನಂಬಕ್ಕೆ ಹೋಗಬೇಡಿ, ಕಿವಿಗೆ ಹಾಕೋಬೇಡಿ, ಇದೆಲ್ಲನೂ ದೊಡ್ಡ ಮಿತ್ತಿದು. ಸೊ ಕರಳು ಸುತ್ಕೊಳ್ಳೋದಕ್ಕೆ ರೀಸನ್ ನಾನು ಹೇಳಿದಾಗೆ ಕರುಳಿನ ಉದ್ದ ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಇದ್ದಾಗ ಮಗುವಿನ ಒಂದು ಒಳಗಡೆ ಮೂಮೆಂಟು, ಮಗು ಅಲ್ಲೇ ಮಗುನೇ ಕೈಯಲ್ಲಿ ಹಿಡ್ಕೊಂಡು ಸುತ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಏನೂ ತೊಂದರೆ ಇಲ್ಲ. ಒಂದು ಕರಳು ಸುತ್ಕೊಂಡ್ರೂ ನಾರ್ಮಲ್ ಆಗಿದೆ, ಎರಡು ಕರಳು ಸುತ್ಕೊಂಡ್ರೂ ಪ್ರಾಬ್ಲಮ್ ಇಲ್ಲ. ಸೊ ನೀವೇನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನೂ ನಿಮಗಿಲ್ಲ. ಸೊ ಫಸ್ಟ್ ಇದನ್ನು ಯೋಚನೆ ಮಾಡಿ. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಕಳಿಸ್ತೀರಾ, ಅಕ್ಕ ಕರಳು ಸುತ್ತಿದೆ ಮಗುಗೆ ತೊಂದರೆನಾ, ಕರಳು ಸುತ್ತಿದೆ ಸೋದ್ರ ಮಾವನಿಗೆ ತೊಂದರೆ ಅಂತೆ, ಎರಡನೇ ಮಗುನೂ ಹಂಗೆ ಹುಟ್ಟುತ್ತಂತೆ, ಈ ಥರ ಆ ಥರ ಅಂತೆ ಕಂತೆ ಕತೆಗಳನ್ನ ಬಿಡಿ. ಆ ಥರ ಎಲ್ಲ ಏನೂ ಇಲ್ಲ, ಎದ್ರಕ್ಕೆ ಹೋಗಬೇಡಿ, ಓಕೆನಾ? ಮತ್ತು ಇನ್ನೊಂದು, ರಾಗಿ ಮುದ್ದೆ ತಿಂದರೆ ಮಗು ಬ್ಲ್ಯಾಕಾಗಿ ಹುಟ್ಟುತ್ತೆ ಅಂತ, ಇದೂ ತಪ್ಪೇನೆ. ರಾಗಿ ಮುದ್ದೆ ತಿಂದರೆ ಎಲ್ಲ ಮಗು ಕಪ್ಪು ಹುಟ್ಟಲ್ಲ, ಇನ್ನೂ ಹೆಲ್ದಿಯಾಗೇ ಹುಟ್ಟುತ್ತೆ. ರಾಗಿ ಮುದ್ದೆ ತಿನ್ನಿ, ಏನೂ ತೊಂದರೆ ಇಲ್ಲ, ಸರಿನಾ? ಸೊ ಈ ರೀತಿ ವಿಷಯಗಳನ್ನು ಮನೆಗಳಲ್ಲಿ ಕೆಲವರು ಹಳಬರು ಏನಕ್ಕೆ ಹರಡ್ತಾರೆ ಅಂತಲೇ ಗೊತ್ತಿಲ್ಲ. ಈ ಥರ ಮಿತ್ಗಳು ತುಂಬಾ ಇದ್ದಾವೆ, ಹೆದರ್ಕೊಳಕ್ಕೆ ಹೋಗ್ಬೇಡಿ, ಆರಾಮಾಗಿರಿ. ಇದನ್ನೆಲ್ಲ ಒಂಥರ ಸೈಂಟಿಫಿಕ್ಕಾಗಿ ಯೋಚನೆ ಮಾಡಿ, ಆ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ಬಂದು ಜಾಸ್ತಿ ಎದೆ ಉರಿ ಬಂದರೆ, ವಾಮಿಟಿಂಗ್ ಜಾಸ್ತಿ ಆಗ್ತಾ ಇದೆ ಒಂದು 4th ಮಂತಲ್ಲಿ, 3 ಮಂತಲ್ಲಿ, ಮತ್ತು ಎದೆಯಲ್ಲಿ ಒಂಥರ ಉರಿ ಉರಿ ಆಗ್ತಾ ಇದೆ ಅಂದರೂ ಕೂಡ ಮಗುಗೆ ಕೂದಲು ಬೆಳೀತಾ ಇದೆ, ಅದಕ್ಕೆ ನಿನಗೆ ಹಿಂಗೆ ಆಗ್ತಿರೋದು ಅಂತ. ಸೊ ಅದೆಲ್ಲ ಏನೂ ಇಲ್ಲ. ಡೈಜೆಸ್ಟಿವ್ ಸಿಸ್ಟಮ್ನ ಒಂದು ಬಾಧೆಯಿಂದ, ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಬಾಧೆ ಏನಕ್ಕಾಗುತ್ತೆ ಅಂದರೆ ಹಾರ್ಮೋನ್ಗಳ ಚೇಂಜಸ್. ಸೊ ಪ್ರೆಗ್ನೆನ್ಸಿ, ಗೆಸ್ಟೇಷನಲ್ ಪ್ರೆಗ್ನೆನ್ಸಿ ಒಳಗಡೆ ಏನಾಗುತ್ತೆ ಅಂದರೆ ಹಾರ್ಮೋನ್ಗಳು ಜಾಸ್ತಿ ಚೇಂಜಸ್ ಆಗ್ತಾ ಇರುತ್ತೆ ನಮಗೆ. ಸೊ ಇದರಿಂದ mood swings, skin rashes, pimples, ಮತ್ತು ಸ್ಕಿನ್ ಕಲರೇ ಚೇಂಜ್ ಆಗುತ್ತೆ. ಕೆಲವರು ಬ್ಲ್ಯಾಕ್ ಆಗ್ತಾರೆ, ಕೆಲವರು ವೈಟ್ ಆಗ್ತಾರೆ, ಕೂದಲುದ್ರುತ್ತೆ, ಈ ಥರ ಸ್ಟ್ರೆಚ್ ಮಾರ್ಕ್ಸ್, ಈ ಥರನೇ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಬಾಧಿಸುವಾಗ ಎದೆ ಉರಿ ಬರುತ್ತೆ. ಅದು ಮಗು ಕೂದಲು ಬೆಳೆಯೋದಕ್ಕೋಸ್ಕರ ಆ ಥರ ಎದೆ ಉರಿ ಬರಲ್ಲ. ಇದೆಲ್ಲನೂ ಮಿತ್ತು, ಏನು ಅನ್ಕೊಂಬಿಡಿ, ಆರಾಮಾಗಿರಿ, ಫ್ರೀಯಾಗಿರಿ, ಸ್ಟ್ರೆಸ್ ಫ್ರೀಯಾಗಿರಿ. ಈ ರೀತಿ ಮಿತ್ಗಳನ್ನು ನೀವು ನಂಬ್ಕೊಂಡು ಕುತ್ಕೊಂಡ್ರೆ ನೆಮ್ಮದಿ ಹಾಳಾಗುತ್ತೆ. ಸೊ ಆರಾಮಾಗಿ ಖುಷಿ ಖುಷಿಯಾಗಿರಿ. ಮತ್ತು ತುಂಬ ಜನರಿಗೆ ಕೋಪ ಜಾಸ್ತಿ ಬಂತು ಅಂದರೆ ಗಂಡು ಮಗು ಅಂತನೂ, ಸಮಾಧಾನವಾಗಿದ್ದಾರೆ ಅಂದರೆ ಹೆಣ್ಮಗು ಅಂತನೂ ಈ ರೀತಿ ಎಲ್ಲನೂ ಹೇಳ್ತಾರೆ. ಮೂಡ್ ಸ್ವಿಂಗ್ಸ್ ಅಷ್ಟೇ, ಇವೆಲ್ಲನೂ ಜೆಂಡರ್ ಪ್ರೊಟೆಕ್ಷನ್ ಆಗೋದಿಲ್ಲ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಮಿತ್ಸ್ಗಳನ್ನು ನಿಮ್ಮೊಟ್ಟಿಗೆ ಹೇಳ್ಕೊಂಡಿದ್ದೀನಿ. ಈ ಡೌಟ್ಸ್ ಎಲ್ಲ ನಿಮಗೂ ಇರುತ್ತೆ ಅನ್ಕೋತೀನಿ. ಏನು ಹೆದರ್ಕೋಬೇಡಿ, ಆರಾಮಾಗಿರಿ, ಓಕೆನಾ? Take care, bye.